ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರ.
ನಮಸ್ಕಾರ.
ಈಗ ಒಂದು ವಿಶೇಷ ಏನಂತಂದ್ರ, ನಾನಂತ ನಿಮ್ಗೆ ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನು ನೋಡಿದಿರಿ. ನಾವು ಸಾವಯವ ಕಂಪನಿಯಲ್ಲಿ ಸುಮಾರು ಒಂದು 2-3 ಕಂಪನಿ ಕೊಡ್ತೇವೆ. ಅದರಲ್ಲಿ ಮಲ್ಟಿಪ್ಲೇಯರ್ ಒಂದು ನಮ್ಮ ಕಂಪನಿದವ್ರು ಬಳಸಿದಾರ. ಉಳಿದೆಲ್ಲ ಪ್ರಾಡಕ್ಟ್ಗಳು ಈ ಭಾಗದಲ್ಲಿ ಸಿಗದೇ ಇರೋದ್ರಿಂದ ಅವ್ರು ಬಳಸಿದಿಲ್ಲ. ಆದರೂ ಕೂಡ ಇವು ಒಬ್ಬ ರೈತರು ಇವರು ನಮಗೆ ಒಂದು ಯೂಟ್ಯೂಬ್ನೆಲ್ಲ ಪರಿಚಯ ಆಗಿ ಒಂದು ವರ್ಷ ಆಯಿತು. ಅವ್ರ ಹೊಲಕ್ಕೆ ನಮ್ಮ ಊರ್ಲಿಂದ ಇಲ್ಲಿಂದ ಸುಮಾರು ಒಂದು 350 ಕಿಲೋಮೀಟರ್ ದೂರ ಬರೋದಾಗಿದಿಲ್ಲ. ಅಚಾನಕ್ ಇಲ್ಲಿ ಹೈವೇ ಮೇಲೆ ಹೊಂಟಾಗ ನಾನು ಕೇಳ್ದೆ, ಕಬ್ಬು ಚೆನ್ನಾಗ್ಯದ ಬರ್ ನೋಡ್ಬೋದು ಅಂದರು. ಅದಕ್ಕೆ ಆ ಒಂದು ನಾವು ಕೊಟ್ಟಂಥ ಸಾವಯವ ಗೊಬ್ಬರ ಅವ್ರಿಗೆ ಏನು ಅನಿಸ್ತು ಅನ್ನೋದು ಆ ರೈತರ ಬಾಯಿಂದ ನಾವೀಗ ವಿಚಾರ ಮಾಡೋಣ ಅಂತ. ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸರು ಹೇಳ್ರಿ.
ಅಣ್ಣಪ್ಪ ಧರ್ಮಪ್ಪ ದೊಡ್ಡಪ್ಪನವ್ರು.
ಅಣ್ಣಪ್ಪ ಧರ್ಮಪ್ಪ ಧೂಳಪ್ಪನವ್ರು. ಊರ್ರಿ?
ನಮ್ಮದು ಧಾರವಾಡ ಜಿಲ್ಲಾ, ಹುಬ್ಬಳ್ಳಿ ತಾಲೂಕು, ವರೂರು ಸರ್.
ವರೂರು, ಹುಬ್ಬಳ್ಳಿ ತಾಲೂಕು.
ಹೌದು ಹೌದು.
ನಿಮ್ಮ ಹೆಸರು ಸರ?
ಸಂಜೀವ್ ರೀ, ಸಂಜೀವ್ ಶಿವಪ್ಪ ದೊಡ್ಡಪ್ಪ.
ಸಂಜೆ ಕಾಸ ಅಣ್ಣ ತಮ್ಮರು ಎಲ್ಲರೂ ಕೂಡ ಇದ್ದೀರಿ.
ಹ್ಞೂ ರೀ, ನಮ್ಮ ತಮ್ಮರು ಎಲ್ಲಾರು ಜಾಯಿಂಟ್ ಅದ.
ಎಲ್ಲರೂ ಕೂಡ.
ಈಗ ನೀವು ನಮ್ದು ನಿಮ್ದು ಪರಿಚಯ, ನಮ್ಗೆ ನಿಮ್ಗೆ 400 ಕಿಲೋಮೀಟರ್ ದೂರ ಐತಿ.
ಹೌದು ಸರ್, ಹೌದು ರೀ, ಹೌದು ರೀ.
ಅಚಾನಕ್ ಇದು ಹೆಂಗ್ ಭೇಟಿ ಆಗಿದ್ ನಿಮ್ಗೆ ಅಂದ್ರೆ, ಏನೋ ಒಂದು ನೀವು ಯೂಟ್ಯೂಬ್ದಾಗ ನೋಡಾಕರ ನಂಬರ್ ತೊಗೊಂಡು ಕಾಲ್ ಮಾಡಿ ನೋಡ್ಬೇಕಂತೇಳಿ ಬಳಸಿದ್ರಿ.
ಯೂಟ್ಯೂಬ್ದಾಗ ನೋಡ್ಕೊಂಡು. ಹೌದು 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 ರೀ.
ಎಷ್ಟ್ ದಿನ ಇಂದ ಮೊದಲ ಬಳಸಿದ್ ಎಷ್ಟ್ ದಿನ ಐತ್ರಿ ಅದು?
ನಾವು ಸರ ನಿಮ್ದು ನೋಡಿದ್ದ ಜನವರಿ ಆಗ್ರಿ ಅದನ್ನ.
ಜನವರಿ ಒಳಗೆ ಯೂಟ್ಯೂಬ್ದಾಗ ನೋಡಿದ್ರಿ ಇದೇ ವರ್ಷ 2020.
ಹೌದು ಸರ್, ಹೌದು. ಇದೇ ವರ್ಷ 2025 ಕೂಡಿಂದ ನೋಡಿದ್ ಸರ್.
ಹಾಂ ರೀ.
ನೋಡಿ, ಫೆಬ್ರವರಿ ತಿಂಗಳದಾಗ ರೀ ನಿಮ್ಗೆ ನಾ ಕಾಂಟ್ಯಾಕ್ಟ್ ಮಾಡಿದೆ ರೀ.
ಹಾಂ ಹಾಂ ರೀ. ಹಾಂ ರೀ.
ಫಸ್ಟ್ನೇ ವಾರದಾಗ ಮಾಡಿ ಹಿಂಗಾಗೈತಿ ಸರ, ನಮಗೂ ನಿಮ್ಗೆ ನೋಡಿ ಭಾಳ ಚಲೋ ಆಗೈತಿ, ಮಲ್ಟಿಪ್ಲೇಯರ್ ನಮಗೂ ಕೊಡ್ತೀರಿ ಅಂದ್ವಿ ರೀ ನೀವು.
ಹೌದು ರೀ. ಹಾಂ ಹಾಂ ರೀ. ಹಾಂ ರೀ. ಅಂದಾಗ ನೀವು ಬಸ್ಸಿಗೆ ಕಳಿಸಿದೇವು ರೊಕ್ಕ ಹಾಕಂದ್ರೆ ನಾವು.
ಹೌದು ಸರ್, ನಾವು ರೊಕ್ಕ ಹಾಕಿದ್ವಿ, ನೀವು ಬಸ್ಸಿಗೆ ಅದನ್ನ ಇಟ್ಟು ಹುಬ್ಳಿ ಕಳ್ಸಿದ್ರಿ.
ಹಾಂ ರೀ.
ನಾವು ತಗೊಂಡು ಒಂದೇ ಸಲ ನೀವು ಬಡ್ಡಿಗೆ ಹಾಕಕ್ಕೆ ಹೇಳಿದ್ರಿ, ಡ್ರಿಂಕ್ಸ್ ಮಾಡಕ್ಕೆ ನಮ್ಗೆ ಆಗ್ಲಿಲ್ಲ, ನಮ್ಗೆ ಆಗ್ಲಿಲ್ಲ ಸರ್.
ಹಾಂ ರೀ. ಹಾಂ ರೀ. ರಿಂಚ್ ಮಾಡ ಅಂತ ಹೇಳಿದ್ದೆ ನಾನು. ಹಾಂ ರೀ.
ಅದಕ್ಕಾಗಿ ನಾವು ಬರೀ ಸ್ಪ್ರೇ ಮಾಡಿಸಿದ್ವಿ.
ಹ್ಞೂ.
ನಾವು ನಮ್ಮ ಕೆಲಸ ಭಾಳ ಇದ್ವು ರೀ, ಕೆಲಸಗಳು ಭಾಳ ಇದ್ದಿದ್ದಕ್ಕೆ ಸ್ಪ್ರೇ ಮಾಡಿಸಿದ್ವಿ ರೀ.
ಹಾಂ ಹಾಂ ರೀ. ಹಾಂ ಹಾಂ ಹಾಂ
ಸ್ಪ್ರೇ ಮಾಡಿಸಿಂದ ನಮಗೆ 8ರಿಂದ 10 ದಿವಸದೊಳಗೆ ನಮ್ಮ ಕಬ್ಬು ಭಾಳ ಬದಲಾವಣೆ ಆಯ್ತು.
ಹಾಂ ರೀ. ಬದಲಾವಣೆ.
ಯಾವ ರಾಸಾಯನಿಕ ಒಂದು ಕಾಳು ಹಾಕಿಲ್ರಿ ನಾವು ಅವಾಗ ಮೊದಲು.
ಹಾಂ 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 ಹಾಂ
ಹಿಂದಗಡಿಗೆ ಎರಡನೇ ಸಲ ಈಗ ಮೊನ್ನೆ ಒಂದು 20 ದಿವಸದಿಂದ ನಾವು ನಿಮ್ದು ಅದನ್ನ ಮಲ್ಟಿಪ್ಲೇಯರ್ ತರಿಸಿರಿ.
ಹಾಂ. ಮಲ್ಟಿಪ್ಲೇಯರ್ ಒಂದ. ಹ್ಞೂ ಹ್ಞೂ
ನಾವು ಎಕರೆಗೆ ಒಂದು ಚೀಲ 20-20, ಒಂದು ಚೀಲ ಯೂರಿಯಾ, ನಿಮ್ಮದು 3 kg.
ಹ್ಞೂ ಹ್ಞೂ. ಈಗ ಬರೀ ಎರಡೇ ಚೀಲ ರೀ ಇಟ್ಕ ಬಂದ ಗೊಬ್ಬರ, ರಾಸಾಯನಿಕ ಗೊಬ್ಬರ.
ಹೌದು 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 ರೀ.
ರಾಸಾಯನಿಕ ಗೊಬ್ಬರ ಒಂದ್ ಎಕರೆಗೆ ಬರೀ ಎರಡೇ ಚೀಲ ಕೊಟ್ಟಾರ ಈಗ ಅವ್ರು. ಬೆಳೆ ನೋಡ್ಬೋದು, ರಾಸಾಯನಿಕ ಇಲ್ಲ ಸುಮ್ಮನೆ ಅದನ್ನ ಕೊಡಕ್ ಬರಲ್ಲ ಡೈರೆಕ್ಟ್ ಅಂತ ಹೇಳಿ ಕೊಟ್ರಿ ನೀವು.
ಅದನ್ನ ಹ್ಞೂ ರೀ, ಒಳ್ಳೆ ನಾವು ಸ್ಪ್ರೇ ಮಾಡಿದ್ ಒಮ್ಮೆ ಸರ್.
ಡೈರೆಕ್ಟ್ ಅದನ್ನ ಕೊಡ್ಬೋದು. ಹ್ಮ್.
ಅದನ್ನ ಬಿಟ್ರೆ ಈಗ ನಾವು ಇದನ್ನ ಉಪಯೋಗ ಮಾಡೇವ್ರಿ.
ಬರೇ ಒಂದ್ ಎರಡ್ ಚೀಲ ಗೊಬ್ಬರ ಮಲ್ಟಿಪ್ಲೇಯರ್ ಮೇಲೆ ಈ ತರ ಅದ ರೀ.
ಹೌದು ಸರ್, ಹೌದು ಸರ್.
ನೀವು ಕಬ್ಬ್ ಮಾಡಾಕತ್ತ ಎಷ್ಟು ವರ್ಷ ಐತ್ರಿ?
ಇಷ್ಟ ನಾವು ಮಾಡಾಕತ್ತ 5 ವರ್ಷ ಆಯ್ತು ಸರ್.
5-6 ವರ್ಷ ಐತ್ರಿ.
ಇಲ್ಲಿ ಮಟ ನಾವು ಗೊಬ್ಬರ ಹಾಕಿ ತೆಗ್ದೇವ್ರಿ.
ಹಾ ರೀ.
ಹೋದ ವರ್ಷ 12 ಎಕರೆಗೆ 160 ಚೀಲ ಗೊಬ್ಬರ ಹಾಕಿವ್ರಿ ನಾವು. ಅಷ್ಟೇ ಹಾಕಿವ್ರಿ, 160 ಚೀಲ ಹಾಕಿವ್ ಸರ್ ನಾವು.
12 ಎಕರೆಗೆ ರೀ? ಎಕರೆಗೆ 15 15 ಬಿತ್ತು ಹೆಚ್ಚ ಕಡಿಮೆ ಹಾಕಿದ್ರು ನಿಮ್ಗೆ ಅಷ್ಟು ತೃಪ್ತಿ ಅನ್ಸಿಲ್ಲ ಬೆಳೆ.
ಹೌದು ಹೌದು, ಅಷ್ಟು ಹಾಕಿವ್ರಿ. ಬಂದಿಲ್ಲ ಸರ್, ಬಂದಿಲ್ಲ ಸರ್, ಬಂದಿಲ್ಲ
ಈಗ ಏನದಲ್ರಿ, ಬರೇ ಒಂದ್ 20 ಚೀಲ ಹಾಕಿರಿ.
ಸರ್. ಹೋದ ವರ್ಷ ಕಬ್ಬು ನೋಡಿದವ್ರು ನಾವ ರೀ, ಈ ವರ್ಷ ನೋಡಿದವ್ರು ನಾವ.
ಹಾ ರೀ. ಹಾ
ನಮ್ಗ ಹೋದ ವರ್ಷ ಈ ಟೈಮ್ಗೆ ರೀ, 6ನೇ ತಿಂಗಳ ಎಂಡಿಗೆ ರೀ, ಈ ಟೈಪ್ ಕಬ್ಬು ಇದ್ದಿಲ್ಲ ನಮ್ಗೆ.
ಹ್ಮ್ ಹ್ಮ್. ಇದ್ದಿದ್ದಿಲ್ಲ.
ಆ ಗೊಬ್ಬರ ಹಾಕಿದ್ವಿ.
ರೋಗ ನಂಗ ಬೆಳ್ಳಗ ಸಣ್ಣ ಐತಿ.
ಹೌದು ಹೌದು, ಇದ ಕಬ್ಬರ್ ಇದು ಏನಲ್ರಿ, ಪೂರ ಬೆಳಗಿತ್ರಿ ಬೇಕಾಟ್ ಮಳಿ ಅಲ್ಲಿ.
ಇದು ಯಾವಾದ್ರಿ ಬೀಜ ಯಾವಾದ್ರಿ ಭಾಳ ಸಲ ಕಾಣ.
ಇದ ಕಿತ್ತೂರ್ ಚಂದಗಡ ನಾತಾರ್ರಿಪ್ಪ.
ಹ್ಮ್
ಇದನ್ನ ತಂದು ಒಂದು 2 ಎಕರೆ ಹಾಕಿವಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್.
ಮುಂದ್ ಕಬ್ಬು ಬಾಳ ಚಲೋ ಅದಾವ್ರಿ, ಬಾಳ ಬಾಳ ಚಲೋ.
ಆ ಕಡೆ ಬೇರೆ ಬೀಜ ಅವು ಚಲೋ ಅದಾವು.
ಚಂದಗಡ್ರಿ ಅದ, ಅದ ಪಕ್ಕ ಚಂದಗಡ, ಮಹಾರಾಷ್ಟ್ರ ಚಂದಗಡ್ರಿ.
ಚಂದಗಡ. ಹ್ಮ್ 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 ಹ್ಮ್.
ಇದು ಮಂಡ್ಯ ಅಂತೇಳಿ ಇದನ್ನ ತರಿಸಿ ಇದು ಮಾಡಿದ್ರಿ ಇದನ್ನ ಈ ಕಬ್ಬು.
ಮಂಡ್ಯ ಇದು ನಾವು ಹೇಳೋದು ಕೇಳೇವ್, ನೋಡೇವ್, ಈಗ ನೋಡ್ದೇವಿ. ಹ್ಮ್ ಹ್ಮ್ ಹ್ಮ್
ಹ್ಞೂ ರೀ, ಇದು ಮಂಡ್ಯ ರೀ. ಇದು ಇಷ್ಟು ಬೆಳಿ ಅವದಾವ್ರಿ.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಇದು ಕಬ್ಬ ಸ್ವಲ್ಪ ಇದು ಐತ್ರಿ.
ಇದ್ದಿದ್ರಾಗೆ ನಮ್ಮ ಈ ಗೊಬ್ಬರ ಕುಡದ್ರಿಂದ ಚಲೋ.
ಇದರ್ಲಿಂದ ನಮಗ್ ಭಾಳ ಫರ್ಕ್ ಐತ್ರಿ ನಾವು ಹಾಕಿದ ಪ್ರಕಾರ. ಯಾಕೆ ಈಗ ನಾವು ಗೊಬ್ಬರ ಭಾಳ ಸುರಿವೇವ್ರಿ ಹಿಂದೆ ಈಗ.
ಹ್ಮ್ ಹ್ಮ್ ಹ್ಮ್. 160 ಎಲ್ಲ ಕೂಡಿ 10 ಎಕರೆಗೆ 2 ಚೀಲ ಅಂದ್ರೆ 20 ಎಲ್ಲಿ, 20 ಚೀಲ ಅಷ್ಟೇ ಹಾಕಿರಿ.
ಹೌದ್ರಿ ಹೌದ್ರಿ ಹೌದ್ರಿ. ಹಾಂ ರೀ, ಒಟ್ಟ 15 ಎಕರೆ ಐತ್ರಿ ಇದು. ಹ್ಞೂ ರೀ, ಹೌದು ಹೌದ್ರಿ.
15 ಎಕರೆಗೆ ಒಂದ್ 30 ಚೀಲ ಹಾಕಿರಿ.
ಈ ಸಲ ಗೊಬ್ಬರ ನಾವು ಕಡಿಮೆ ಮಾಡೇವ್ರಿ.
ಕಡಿಮೆ ಮಾಡಿರಿ.
ಇದನ್ನ ನಮಗ್ ಭಾಳ ಹಿಡ್ಸೈತ್ರಿ, ಭಾಳ ಚಲೋ ಹಿಡ್ಸೈತ್ರಿ.
ಭಾಳ ಪಸಂದ್ ಆಗೈತಿ.
ಯಾಕಂದ್ರ ಇದು ಬರೀ ಸ್ಪ್ರೇಕನ ಭಾಳ ಬದಲಾವಣೆ ಆಗೈತ್ರಿ ಅದು.
ಹ್ಮ್ ಹ್ಮ್. ಬರೇ ಒಂದ್ ಸ್ಪ್ರೇ ಕುಡೋದ್ರಿಂದನೇ ಒಂದ್ 2 ತಿಂಗ್ ಗೊಬ್ಬರ ಹಾಕದಂಗ ಸ್ಪ್ರೇ ಆಗೈತಿ.
ಹೌದ್ರಿ ಹೌದ್ರಿ. ಅಲ್ರಿ, ಸ್ಪ್ರೇ ಕೊಟ್ಟಿದ್ ನಾವ್ 2 ತಿಂಗಳು ಏನು ಮಾಡಲಿಲ್ರಿ, ನಾವು ನೀರಟ ಹಾಸ್ಕೊಂತ ಹೋಗ್ಯಾವ್ರಿ ಇದು.
ಹ್ಮ್ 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 ಹ್ಮ್.
ಹ್ಞೂ ರೀ, ಖುಷಿ ಐತ್ರಿ.
ಖುಷಿ ಅದಲ್ರಿ ನಿಮ್ಗೆ? ಹಾಂ, ಹಂಗ ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಿ ಸರ.
ತೋರಿ ಸರ್, 9964293122 ರೀ.
ಹಾಂ, ನಿಮ್ಮ 9964293122.
ಹ್ಞೂ
ಈಗ ನಂದು ಅಂಕರ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಡ್ತೀನಿ ನಾನು.
ಹ್ಞೂ.
ಯಾಕಂತಂದ್ರೆ ಈ ಭಾಗದಾಗ ಸಾಕಷ್ಟು ನಾನು ಕೊಟ್ಟಿದ್ದೀನಿ, ಹುಬ್ಳಿ ಕರ್ನಾಟಕ ಎಲ್ಲ ಕಡೆಗೆ ಮಲ್ಟಿಪ್ಲೇಯರ್ ಕೊಟ್ಟಿದ್ದೀನಿ.
ಅದ ಸರ್ ನಾವು ಕೇಳುದೇನ್ರಿ, ನಮ್ಮ ಭಾಗಕ್ಕೆ ನಾನಾ ಒಬ್ಬನ ತೊಗೊಂಡ ಅಂತ ಹೇಳೋದಿಲ್ಲ, ಹಿಂದ ಮತ್ತೆ ಯಾರೋ ತೊಗೊಂಡಿರ್ತಾರ್ರಿ ನಮ್ಮ ಧಾರವಾಡ ಜಿಲ್ಲಾದಾಗ.
ಹಾಂ, ತೊಗೊಂದಾರ ತೊಗೊಂದಾರ ತೊಗೊಂದಾರ.
ಆದ್ರೆ ನಮ್ಮ ಈ ಕಡೆ ಹುಬ್ಳಿ ತಾಲೂಕಿನ ಈ ಕಡೆ ಭಾಗದಾಗ ನಮ್ದು ಸ್ವಲ್ಪ ಬಂದು ನೀವು ಬಂದು ಭೇಟಿಯಾಗಿ ಹೋಗುದು ನನಗೆ ಭಾಳ ಇದಾಗಿತ್ತು.
ಹಾಂ ಹಾಂ ರೀ.
ನಿಮ್ಮನ್ನ ಕರ್ಸ್ಬೇಕು ಇಲ್ಲಿ ಅಂತೇಳಿ ನಮಗ್ರಿ.
ಅಲ್ಲ ಇಲ್ಲ, ಬಂದ ಮೊನ್ನೆ ಒಂದು ತಿಂಗಳಿಂದ ಬರೋದಾಗಿದಿಲ್ಲ
ಹೌದು.
ಹ್ಞೂ ರೀ, ಒಮ್ಮೆ ಫೋನ್ ಮಾಡಿದ್ರಿ ಸರ್ ರೀ,
ಅದು.
ಹ್ಞೂ ರೀ.
ಹಿಂಗೆ ಧಾರವಾಡ ಸೈಡ್ ಬಂದಾನಿ ಹಿಂಗೆ ಅಂತೇಳಿ.
ಹಾಂ,
ಅದಕ್ಕೆ ನೀವು ಬಂದು ಹೋಗಿದ್ದು ಭಾಳ ಚಲೋ ಆತ್ರಿ.
ಸರಿ ಸರ್.
ಇನ್ನು ಮುಂದಿನ ಯಾರಿಗೆ ನೋಡಾಕ ಅವ್ರಿಗೆ ಇದು ಆಕೈತಿ ಅಂತ.
ಹಾಂ, ಆಯ್ತು ಸರ್, ಆಯ್ತು ರೀ.
ಆಯ್ತು ರೀ ಸರ್.
ಅದೇ ಥರ ಏನದಲ್ಲ, ಸಾಕಷ್ಟು ವಿಡಿಯೋ ನಾವು ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕು ಇರೋದ್ರಿಂದ ಅಲ್ಲಿ ಮಾಡೋದು ಆಗ್ತಾ ಇಲ್ಲ ನನಗೆ. ನೂರಾರು ವಿಡಿಯೋ ಮಾಡಿದ್ದೀನಿ, ಹೊರಗೆ ಸಾವಿರಾರು ಮಂದಿ ರೈತರಿಗೆ ಈ ಥರ ಕೊಟ್ಟೆವು ಬೇರೆ ಡಿಸ್ಟಿಕ್ದಾಗ.
ಹ್ಞೂ ರೀ, ಹೌದು,
ಅಚಾನಕ್ಕಾಗಿ ಇದೊಂದು ವಿಡಿಯೋ ನಾನು ಇಲ್ಲಿ ಹುಬ್ಳಿ ಭಾಗದಾಗ ಬಂದಾಗ ಮಾಡಾಕತ್ತೀನಿ. ನೀವು ನೋಡ್ಬೋದು, ಕರ್ನಾಟಕ ತುಂಬ ಎಲ್ಲ ಇದೇ ಥರ ರೈತರು ಅದರದಿಂದ ಒಂದು ಒಳ್ಳೆ ಉಪಯೋಗ ತೊಗೊಳಕತ್ತಾರ. ನಿಮಗೂ ಒಂದು ಕಡಿಮೆ ಖರ್ಚಿನಲ್ಲಿ ರೋಗಮುಕ್ತ ಬೆಳೆ ಬೇಕಂತಂದ್ರ ಕಾಲ್ ಮಾಡ್ಬೋದು. ಅದ್ರ ಜೊತೆಗೆ ನಿಮ್ಗೆ ಏನಾರ ಡೌಟ್ ಇತ್ತಂದ್ರೆ ಈ ಹುಬ್ಳಿ ಭಾಗದಾಗ ರೈತರು ಅದಾರ ಅಣ್ಣಪ್ಪನವರು, ಅವ್ರಿಗೂ ನೀವು ಕಾಲ್ ಮಾಡ್ಬೋದು.
ಮಾಡ್ಬೋದ್ರಿ ಮಾಡ್ಬೋದು.
ಇದು ಎಲ್ಲಿ ಅಂತಂದ್ರೆ ಹೊಲಾನು ಇಲ್ಲಿ ಹೈವೇಲಿಂದ ಇದೇನಿದು VRL
VRL company ಹಿಂದ್ಗಡೆಯಿಂದ ರೀ.
Varur ಹಿಂದ್ಗಡೆ.
ಕಂಪನಿ ಹಿಂದ್ಗಡೆ ಒಂದು ರೋಡ್ ಬರ್ತದ, 1 ಕಿಲೋಮೀಟರ್ ಬಂದ್ರೆ ಆಯ್ತು ಅವ್ರ ಹೊಲ ಸಿಗ್ತದ. ಇಲ್ಲಿನೂ ಬಂದು ನೋಡ್ಬೋದು. ಇಷ್ಟ ಹೇಳಿ ವಿಡಿಯೋ ಮುಗಿಸ್ತೇವೆ. ನಮಸ್ಕಾರ. ನಮಸ್ಕಾರ.
ಹಾಂ ಸರ್.
ಕಟ್ ಮಾಡ್ರಿ ಮಾಡಿ ಸರ್.
ಹ್ಞೂ, ಆಗೈತೆ ರೀ.
ನೋಡ್ತಾರೆ ಸ್ಟೋರ್ ಆಗ್ಯದಲ್ರಿ, ಚಾಲು ಇತ್ತಲ್ರಿ ಮಾಡೋದು.